ಪಾಯಲ್ ತದ್ವಿ, ರೋಹಿತ್ ವೆಮುಲಾ ಇವರನ್ನ ನಮ್ಮ ಪೀಳಿಗೆಯವರು ಮರೆಯಕ್ ಸಾಧ್ಯನಾ?
ಜಾತಿ ತಾರತಮ್ಯ ಮತ್ತು ಜೆಂಡರ್ ಇದು ಒಂಥರ ಹೆಂಗೆ ಸಾಯಿಸ್ಲಿ ನನ್ನನ್ನು, ಗುಂಡೊಡೆದು ಸಾಯಿಸ್ಲಾ ಅಥವಾ ನೇಣು ಹಾಕ್ಲಾ ಅಂತ ಕೇಳೋ ಥರ.
ಈ ಪ್ಯಾಲೆಸ್ಟೀನಲ್ಲಿ ಸ್ಕೂಲು, ಕಾಲೇಜು, ಯೂನಿವರ್ಸಿಟಿ, ಮನೆ ಮನೆ ಮೇಲೂ ಬಾಂಬ್ ಹಾಕಿ ಜನಗಳು ಸತ್ರೆ ನಮಗ್ ಬೆಳ್ ಬೆಳಗ್ಗೆ ಕಾಫಿ ತಿಂಡಿ ಸಿಕ್ಬಿಟ್ರೆ ಅಷ್ಟೇ ಸಾಕು.
ನಮಗೇನ್ ಗುರು?
ಒಂದು ವಿಷಯನ ನಾವು ಅರ್ಥ ಮಾಡ್ಕೋತೀವಲ್ಲ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ರಿಜಿಡ್ ಆಗಿದ್ಬಿಟ್ರೆ ನಾವು ಏನೇ ಹೇಳಿದ್ರು ಅದು ಅವ್ರಿಗೆ ಅಗೇನ್ಸ್ಟಾಗೆ ಹೋಗೋದು.
ನೂರಾರು ಜನರ ಮೇಲೆ ಇಲ್ಸಲದ ಕೇಸ್ಗಳನ್ನ ಹಾಕಿ ಅವ್ರ ಮನೆನ ಬುಲ್ಡೋಸರ್ಗಳಿಂದ ನೆಲ್ಸಮ ಮಾಡಿದ್ರೆ
ನಮಗೇನ್ ಗುರು?
ಏನ್ ನಮ್ಮನೆ ನೆಲ್ಸಮ ಮಾಡಿದ್ರಾ?
ಅದೇ.
ಇದು ಯಾಕೆ ಹಿಂಗೆ ಅಂತ ಪ್ರಶ್ನೆ ಕೇಳಿದ್ರೆ ಅವಾಗ ಅದು ಪ್ರಾಬ್ಲಮ್ ಆಗುತ್ತೆ, ಪ್ರಶ್ನೆ ಪ್ರಾಬ್ಲಮ್ ಆಗುತ್ತೆ.
ಅಯ್ಯೋ, ಅಲ್ಲಿ ಏನು ಪೆಟ್ಟೆ ಆಗಿಲ್ಲ, ಏನಿದೆ, ಚೆನ್ನಾಗೇ ಇದೆಯಲ್ಲ. ಆದರೆ ಅನುಭವಿಸೋರಿಗೆ ಮಾತ್ರ ಅದರ ಬಾಧೆ ಗೊತ್ತಾಗ್ತಾ ಇರುತ್ತೆ. ಹೇಳಕ್ಕಾಗದ ಏಟು ಅನುಭವಿಸ್ತಾ ಇರ್ತೀವಿ, ಅದು ಮೂಗೇಟು. ಮೂಕೇಟು ಅಂದರೆ ಮಾತಲ್ಲಿ ಹೇಳಕ್ಕಾಗದೇ ಇರುವಂಥದ್ದು. ಮೂಕು, ಮೂಕು, ಮೂಗಲ್ಲ, ಮೂಕ ಏಟು ಮೂಗೇಟು. ನಾವೇನು ಬದುಕ್ತಾ ಇದ್ದೀವೋ ಆ ಕತೆ ಹೇಳೋದು ಬಿಟ್ಟು ನಮಗೆ ಬೇರೆ ಏನು ದಾರಿಯೇ ಇಲ್ಲ. ನಾವೇನು ಅನುಭವಿಸ್ತಾ ಇದ್ದೀವಿ ಅದು ತೀರಾ ಸಹಜ, ಅದು ಅನುಭವಿಸ್ಲೇಬೇಕು ಅನ್ನೋ ರೀತಿ ನಮ್ಮನ್ನು ಪ್ರಿಪೇರ್ ಮಾಡೋದಿದೆಯಲ್ಲ ಕತೆಗಳನ್ನು ಹೇಳೋದ್ರ ಮೂಲಕ, ಆ ರೀತಿ ಕತೆಗಳನ್ನು ಹೇಳೋದಕ್ಕೇನೆ ಚಾಲೆಂಜ್ ಮಾಡ್ತಾ ಇರೋದು ಮೂಗೇಟು.
ನಾನು ನಕ್ಷತ್ರಗಳ ಬಗ್ಗೆ, ಅದರ ಆಚೆಗಿನ ಲೋಕಗಳ ಬಗ್ಗೆ ಬರೆಯೋ ಕನಸು ಕಾಣ್ತಾ ಇದ್ದೆ. ನಾನು ಕಾಣ್ತಾ ಇದ್ದ ಕನಸೆಲ್ಲ ಕತ್ತಲೆಗೆ ಜಾರೋದು. ನಾನು ಕಾಣ್ತಾ ಇದ್ದ ನಕ್ಷತ್ರ ಈಗ ಅಲ್ಲಿಲ್ಲ. ಅದು ಸತ್ತು ಶತಮಾನಗಳೇ ಕಳೆದ್ರು.
ದಿನ ಸ್ಕೂಲ್ ಊಟ ತಿಂದು ತಿಂದು ಸಾಕಾಗಿ ಇವತ್ತು ಒಳ್ಳೆ ಮದುವೆ ಊಟ ತಿನ್ನೋಣ ಅಂತ ಹೇಳ್ದೆ ಕೇಳ್ದೆ ಸ್ಕೂಲಿಂದ ಓಡಿ ಇವತ್ತೇನೆಲ್ಲ ಮಾಡಿರ್ಬೋದು ಅಂತ ನೆನೆಸ್ಕೊಂಡು ನಮ್ಮ ಕೇರಿಗೆ ಬರ್ತಿದ್ದಂಗೆ.
ಗತಿಗೆ ಮಕ್ಕಳ ಏನೋ ಮದ್ವೆ ಮಾಡ್ತೀರಾ ಅಂತ ಅವಕಾಶ ಕೊಟ್ರೆ ಅವನ ಕುದುರೆ ಕೂರ್ಸಿ ಸವಾರಿ ಮಾಡಿಸ್ತೀರಾ?
ಫಸ್ಟ್ ಆಫ್ ಆಲ್ ಈ ನಾಟಕವನ್ನು ತಗೋಬೇಕಾಗಿದ್ರೆ ಇದು ಸ್ವಲ್ಪ ಪೊಲಿಟಿಕಲ್ ಆಗಿದೆಯಲ್ಲ, ಬೋಲ್ಡ್ ಆಗಿದೆಯಲ್ಲ, ಈ ನಾಟಕನ ತಗೋಬಹುದಾ? ಸೊ ಈ ಕ್ವೆಶನ್ಸ್ ಬಂದಾಗ ಯಾರ ಜೊತೆ ನಾವು ಅಸೋಸಿಯೇಟ್ ಆಗ್ತೀವಿ? And it's not getting influence, influence is not the word, but is it correct for the given time? So that is something that was a big decision to make.
ನಾನು ಮಾಡ್ತಾ ಇರೋ ಪಾತ್ರದ ಹೆಸರು ರೂಪಾ ಅಂತ. ಎಷ್ಟೋ ಥರದ ಡಿಸ್ಕ್ರಿಮಿನೇಷನ್ಗಳು ಆಗ್ತಾ ಇರೋದನ್ನು ಈ ಪಾತ್ರ ತೋರ್ಸೋಕ್ಕೆ ಟ್ರೈ ಮಾಡ್ತಿರೋದು, ಈ ಪಾತ್ರದ ಮುಖಾಂತರ ನಾವು ತೋರಿಸ್ತಾ ಇರೋದು. ಈ ಡಿಸ್ಕ್ರಿಮಿನೇಷನ್ನು ಮನೆಯಲ್ಲೂ ನಡೆಯುತ್ತೆ. ಹೆಣ್ಮಗು ಗಂಡು ಮಗುನ ಹೆಂಗೆ ನೋಡ್ತಾರೆ, ಒಂದು ರಿಲೇಷನ್ಶಿಪ್ಪಲ್ಲಿ ಗಂಡಸ್ ಹೆಂಗೆ ಬಿಹೇವ್ ಮಾಡ್ತಾನೆ, ಹೆಂಗಸ್ದು ಏನೇನು ಪೊಸಿಷನ್ಗಳು ಸಮಾಜ ಸ್ಟ್ರಕ್ಚರಲ್ಲಿ ನಾವು ನನ್ನ ಪೊಸಿಷನ್ ಇದು, ನಿನ್ನ ಪೊಸಿಷನ್ ಇದು ಅಂತ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ್ಯಂಡ್ ನಾವೇನು ಅಂದ್ಕೊಂಡಿರ್ತೀವಿ ಅದರಿಂದ ನಾವು ಡಿಸ್ಕ್ರಿಮಿನೇಷನ್ಗೆ ಒಳಗಾಗ್ತಾ ಇರ್ತೀವಿ ಆ್ಯಂಡ್ ಡಿಸ್ಕ್ರಿಮಿನೇಟ್ ಮಾಡ್ತಾ ಇರ್ತೀವಿ ಕೂಡ.
ನನಗಂತೂ ಅಪ್ಪ ಬದುಕಿದ್ದಾಗಿನ್ಕಿಂತ ಇವಾಗ ನನ್ನ ಜೊತೆ ಜಾಸ್ತಿ ಮಾತಾಡ್ತಿದ್ದಾರೇನೋ ಅನ್ಸುತ್ತೆ. ಹೊಟ್ಟೆನಲ್ಲಿ ಕತೆಗಳೇ ಇಲ್ಲ ಅಂದ್ರೆ ನಾವು ಬದುಕೋದಾದ್ರೂ ಹೇಗೆ?
ಅಮ್ಮ, ಮನೆ ಕೆಲಸ ಮಾಡ್ಕೊಡೋದು ನಾನು. ಬೆಳಗ್ಗೆ ಕೋಳಿನೂ ಬೇಗ ದೊಳುತ್ತೆ, ಆದ್ರೆ ನಿನ್ ಕೊತ್ಮಿರಿ ಸೊಪ್ಪು ಕೇಳಿದಾಗ ಆ ಕೋಳಿ ಏನ್ ಕೊತ್ಮಿರಿ ಸೊಪ್ಪು ತಂದ್ಕೊಡಲ್ಲ.
ಆಹಾ, what a comparison ಅನಿ, ಅದನ್ನ ಇಟ್ಬಿಟ್ಟು ಹೋಗು.
ಟ್ರಂಪ್ ರಾಜಕಾರಣ ಏನ್ ಮಾಡ್ತಾ ಇದೆ ಅಮೆರಿಕಾದಲ್ಲಿ ಅಂತಂದ್ರೆ, ಯೂನಿವರ್ಸಿಟಿಗಳಲ್ಲಿ ಯಾರ್ಯಾರು ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ರು ಆ ಸ್ಟೂಡೆಂಟ್ಗಳನ್ನ ಅವರು ಪ್ರೊಟೆಸ್ಟಲ್ಲಿ ಭಾಗಿಯಾಗಿದ್ರು ಅನ್ನೋ ಕಾರಣಕ್ಕೇನೆ ಅವರನ್ನ ಟೆರರಿಸ್ಟ್ಗಳ ತರ ಬಿಂಬಿಸಿ ಆ ದೇಶದಿಂದ ಕಿತ್ತಿ ಎಸಿತಾ ಇದ್ದಾರೆ. ಅವ್ರು ಹೋಗ್ಲಿಲ್ಲ ಅಂತಂದ್ರೆ ಅವರನ್ನ ಎಷ್ಟು ವರ್ಷ ಜೈಲಲ್ಲಿ ಇಡ್ಬೋದೋ ಇಡ್ಬೋದು. ಇದೇ ಪ್ಯಾಟರ್ನ್ ಇಲ್ಲಿ ಆಲ್ರೆಡಿ ಆಗಿದೆ ನಮ್ಮ ದೇಶದಲ್ಲಿ. ಇವತ್ತು ಉಮರ್ ಖಾಲಿದ್ ಆಗಿರ್ಲಿ, ಶರ್ಜಿಲ್ ಇಮಾಮ್ ಆಗಿರ್ಲಿ, ಅವರೆಲ್ಲ ಏನ್ ಅನುಭವಿಸ್ತಾ ಇದ್ದಾರೋ ಸೇಮ್ ಪ್ಯಾಟರ್ನ್ ನಮಗಲ್ಲಿ ನೋಡಕ್ ಸಿಗ್ತಾ ಇದೆ.
ಈ ಮಣಿಪುರಲ್ಲಿ ಜನಾಂಗೀಯ ದ್ವೇಷದಿಂದ ಮ್ಯಾಸಿಕರ್ ಆಗಿ ಸಾವಿರಾರು ಮನೆಗಳ ಮೇಲೆ ಬೆಂಕಿ ಬಿದ್ದು ಹೆಣ್ಮಕ್ಳನ್ನೆಲ್ಲ ರೋಡಲ್ಲಿ ಬೆತ್ತಲೆ ಓಡಾಡಿಸ್ತಿದ್ರೆ ನಮ್ಮ ಪಡಗ್ ನಾವು ನ್ಯೂಸ್ ಎಂಟರ್ಟೈನ್ಮೆಂಟ್ ನೋಡ್ಕೊಂಡಿದ್ರೆ ಆಯ್ತಲ್ವಾ?
ನಮ್ಗೇನ್ ಬಿಡುಗರು,
ಸೊ ಆ ಒಂದು ರಿಜಿಡಿಟಿಯನ್ನು ಬಿಟ್ಟು, ಎಸ್ ಇದು ಒಂದು ಕತೆ, ಹೀಗೂ ಆಗಿದೆ, ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ನಾವು ದೊಡ್ಡದಾಗಿ ಏನೋ ವಾಯ್ಸು ಅಥವಾ ಕೈ ಹಿಡಿಯೋದು ಅದೆಲ್ಲ ಇಲ್ಲ, ಅಟ್ಲೀಸ್ಟ್ ಕೇಳ್ಕೋಬೋದಲ್ವ. ಸೊ ಆ ಕೇಳಕ್ಕೂ ರೆಡಿ ಇಲ್ಲದೆ ಇರೋರಿಗೆ ಈ ನಾಟಕ ಮೋಸ್ಟ್ಲಿ ಆಗ್ಬೋದು.
ಇನ್ಸ್ಟಿಟ್ಯೂಷನ್ಗಳಲ್ಲಿ ಜಾತಿ ಅಥವಾ ಐಡೆಂಟಿಟಿಯಿಂದ ಏನೇನು ಡಿಸ್ಕ್ರಿಮಿನೇಷನ್ ಆಗುತ್ತೆ, ಈ ಥರ ವಿಷಯಗಳನ್ನ ಈ ಪಾತ್ರದ ಮುಖಾಂತರ ನಾವು ತೋರಿಸ್ತಾ ಇದ್ದೀವಿ.
ಈ ಆದಿವಾಸಿಗಳನ್ನ ಮೂಲ ನಿವಾಸಿಗಳು ಅಂತ ಗುರುತಿಸದೆ ವನವಾಸಿಗಳು ಅಂತ ಗುರುತಿಸಿದ್ರೆ,
ಅಭಿವೃದ್ಧಿ ಹೆಸರಲ್ಲಿ ಆದಿವಾಸಿಗಳನ್ನ ಗುಳೆ ಎಬ್ಸಿದ್ರೆ,
ಈ ಆದಿವಾಸಿಗಳು ತಮ್ಮ ಹಕ್ಕಿನ ಒತ್ತಾಯಕ್ಕೆ ತಿರುಗಿ ನಿಂತ್ರೆ ಅವ್ರುಗಳನ್ನೆಲ್ಲ ನಕ್ಸಲೇಟ್ಗಳಂತ ಟಿವಿ ಚಾನೆಲ್ಗಳು ಬಡ್ಕೊಂತಿದ್ರೆ,
ನೋಡ್ತಾ ಇರಿ, ನಿಮ್ಮಂಥವರೆಲ್ಲ ಇದ್ರು ಅಂತಾನೆ ಗೊತ್ತಾಗ್ಬಾರ್ದು, ಹಂಗೆ ಹೊಸ್ಕಾಕ್ಬಿಡ್ತಾರೆ. ನಮ್ಗೇನ್ ಬಿಡುಗರು.
ನಮ್ಮ ಹುಡುಗರು ವಿದ್ಯಾಭ್ಯಾಸ ಎಲ್ಲ ಕೆಟ್ಟ ಹೋಗಿದೆ.
ನಮ್ ಸಂಸ್ಕೃತಿನ ವ್ಯಭಿಚಾರಕ್ಕೆ ತಳ್ಳೋ ಪ್ರಯತ್ನ ನಡೀತಾ ಇದೆ.
ನಿನ್ನಿಂದ ನಮ್ಮ ನೈತಿಕತೆ, ಶಿಷ್ಟಾಚಾರ ಎಲ್ಲ ಕೆದಕ್ದಂತಾಗಿದೆ.
ಒಂದ್ ವಾರದಿಂದ ಸರಿಯಾಗಿ ಕ್ಲಾಸಸ್ ನಡೆದಿಲ್ಲ, ರಸ್ತೆನೆಲ್ಲ ಬಂದ್ ಮಾಡ್ಕೊಂಡ್ ಕೂತವ್ರೆ.
ಹಾಸ್ಟೆಲ್ ಅಲ್ಲಿ ಕಳ್ತನ ಆಗಿದೆ, ಕಿಟಕಿ ಬಾಗ್ಲೆಲ್ಲ ಮುರ್ದಿದೆ, ಇದಕ್ಕೆಲ್ಲ ನೀನೇ ಕಾರಣ.
ನಾನು ಊರ್ನಲ್ಲೇ ಇಲ್ದಿದ್ದಾಗ ಇದಕ್ ನಾನ್ ಹೇಗ್ ಕಾರಣ ಆಗ್ತೀನಿ?
ಕುಡಿಯೋದು, ಸಿಗರೇಟ್ ಸೇದೋದು ತಪ್ಪೇ ಅಲ್ಲ ಅಂತೀಯಂತೆ. ಪರ್ಸನಲ್ ಲಿಬರ್ಟಿ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ?
ಅಷ್ಟೇ ಅಲ್ಲ, ಏನೇನೋ ಕತೆಗಳನ್ನ ಕಟ್ಟಿ ಅದರಿಂದ ಒಂದ್ ವರ್ಗದ ವಿದ್ಯಾರ್ಥಿಗಳನ್ನ ಉದ್ರೇಕಗೊಳಿಸೋ ಪ್ರಯತ್ನ ಮಾಡಿದ್ಯಾ ನೀನು.
ಇಲ್ಲಿಗೆ ಈ ವಿಚಾರಣೆ ಮುಗೀತು. ನಿನ್ನ ಈಗ ಕೆಲ್ಸದಿಂದ ಸಸ್ಪೆಂಡ್ ಮಾಡಿದ್ದೀವಿ. ಇನ್ನು ನಿನ್ ಜಾಬ್ ಪರ್ಮನೆಂಟ್ ಆಗೋ ವಿಷಯ ಅಲ್ಲಿಗೆ ಮುಗೀತು.
ಯಾರು ಯೋಚನೆ ಮಾಡಬಲ್ಲರೋ, ಯಾರು ಯೋಚನೆ ಮಾಡುವ ಹಾಗೆ ಮುಂದಿನ ಪೀಳಿಗೆಯನ್ನ ಪ್ರೇರೇಪಿಸಬಲ್ಲರೋ ಅವರನ್ನ ಮಟ್ಟ ಹಾಕೋದು ಹೇಗೆ ಅಂತಂದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ನನ್ನೇ ಮಟ್ಟ ಹಾಕ್ಬಿಟ್ರೆ ಆ ಮೂಲಕ ನಾವು ಎಲ್ಲವನ್ನು ಕಂಟ್ರೋಲ್ ಮಾಡ್ಬೋದು ಅಂತ. ಸಂಸ್ಕೃತಿ ಅಂತಂದ್ರೆ ಏನು ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಸಂಸ್ಕೃತಿ ಅಂತಂದ್ರೆ ಮೊದಲೇ ಇದ್ದಿದ್ದ, ಹೌದು. ಆ ರಾಜಕೀಯ ಹೇಳುತ್ತೆ, ಹೌದು ಸಂಸ್ಕೃತಿ ಅನ್ನೋದು ಮೊದಲು ಇತ್ತು, ಅದು ತುಂಬಾ ಚೆನ್ನಾಗಿತ್ತು, ನಾವು ಅದನ್ನು ವಾಪಸ್ ತರಬೇಕು ಅಂತ. ನಮ್ದೊಂದು ಸುವರ್ಣ ಕಾಲ ಇತ್ತು ಅಂತ ನಮ್ಮ ಚಿಕ್ಕಂದಿನಿಂದ ಹಿಸ್ಟ್ರಿನಲ್ಲಿ ಹೇಳ್ತಾ ಬಂದಿದ್ದಾರೆ. ಇಲ್ಲಿ ರಾಜಕಾರಣ ಹೇಗೆ ನಡೀತಿದ್ಯೋ ಟ್ರಂಪ್ ಕೂಡ ಅದೇ ಹೇಳ್ತಿದ್ದಾರೆ, ಅಯ್ಯೋ ನಾವು ಮೊದಲು ತುಂಬಾ ಚೆನ್ನಾಗಿದ್ವಿ, ನಾವು ಅದನ್ನು ವಾಪಸ್ ತರಬೇಕು. ಆಗಲ್ಲ, ಅದು ಆಗಲ್ಲ, ನಾವು ಹೊಸದೇ ಕಟ್ಟಬೇಕು, ಇವತ್ತಿನ ಪರಿಸ್ಥಿತಿಗಳು ಬೇರೆ, ವಾಪಸ್ ಹೋಗಕ್ ಆಗಲ್ಲ ನಾವು. ಹಂಗಂದ್ರೆ ಸಂಸ್ಕೃತಿ ಅಂತಂದ್ರೆ ಏನು ಅಂತಂದ್ರೆ, ಸಂಸ್ಕೃತಿ ಅಂತಂದ್ರೆ ಇವತ್ತಿಗೆ ಯಾರ್ಯಾರು ಜೊತೆಗೆ ಬದುಕ್ತಾ ಇದೀವೋ ಅವ್ರ ಜೊತೆ ಸೇರಿ ನಾವು ಹೇಗೆ ಬದುಕ್ಬೋದು ಅನ್ನೋದನ್ನ ದಾರಿ ಕಂಡ್ಕೊಳ್ಳೋದಿದೆಯಲ್ಲ, ಅದು ಸಂಸ್ಕೃತಿ ಆಗುತ್ತೆ ಹೊರತು ಹಿಂದೆ ಯಾವತ್ತೋ ಇದ್ದಿದ್ದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಾಂಸ್ಕೃತಿಕ ರಾಜಕಾರಣದ ಒಂದು ಮೂಗೇಟು.
ಇಂಟೆಲೆಕ್ಚುಯಲ್ ಅಂತ ಬೇರೆ ಗುರ್ಸ್ಕೊಂಡಿದೀಯಾ, ಮತ್ತೆ ಇನ್ನೇನದು?
Activist, intellectual, street fighter.
Intellectual crime management ನೇಮಕ ಮಾಡಿದೆ. ಇವ್ರ ಕೆಲಸ ಏನು ಅಂದ್ರೆ ನೂರಾರು ಯುವಕರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಕ್ರಿಯೇಟ್ ಮಾಡೋದು, ನಿಮ್ಮಂತವ್ರನ್ನ ಹಿಡ್ದ್ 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 ಹಿಡ್ದು ಒಳಗಾಕೋದು.
ನಾವು TV, news paper, serial ಎಲ್ಲ ಕಡೆ ಒಂದೇ ಬಡ್ಕೋತಾ ಇದೀವಿ. ನೀನ್ ಕಣ್ಗಳನ್ನ ನಮಗ್ ಕೊಟ್ಬಿಡು, ಕನ್ಸ್ ಕಾಣ್ಬೇಡ, ನಿದ್ದೆ ಮಾತ್ರ ಇರ್ಲಿ ಅಂತ. ಆದ್ರೆ ನೀನ್ ನೋಡಿದ್ರೆ ಕನ್ಸ್ಗಳ ಮೇಲೆ ಕನ್ಸ್ ಕಾಣ್ತಿದ್ಯಾ. ಅಬ್ಬಬ್ಬಾ, ಎಷ್ಟೆಲ್ಲ ಕನ್ಸು.
ಜೆಂಡರ್ ಬಗ್ಗೆ ಮಾತಾಡುತ್ತೆ, ಪಾಲಿಟಿಕ್ಸ್ ಬಗ್ಗೆ ಮಾತಾಡುತ್ತೆ, ಆ್ಯಂಡ್ ರಿಸರ್ವೇಷನ್ ಸಿಸ್ಟಮ್ ಬಗ್ಗೆ ಮಾತಾಡುತ್ತೆ. ಆ್ಯಂಡ್ ಒಂದು ರಿಸರ್ವೇಷನಿಂದ ಬಂದಿರೋರನ್ನು ಮೆರಿಟಲ್ಲಿರೋರು ಹೇಗೆ ಅದನ್ನು ನೋಡ್ತಾರೆ, are they cool about it, are they not cool about it? So ಆ ಥರ ವಿಷಯಗಳನ್ನು, and why should there be any differentiation in the way we address someone, ಅದನ್ನು ನೋಡುತ್ತೆ. ರಿಲೇಷನ್ಶಿಪ್ಪನ್ನು ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಆ್ಯಂಡ್ ಜಾತಿ ಬಗ್ಗೆ ಮಾತಾಡುತ್ತೆ, upper caste and the not so privileged, ಅದ್ರ ಬಗ್ಗೆ ಒಂದು ಟೇಕ್ ಇದೆ.
ರವಿಕಿರಣ್ ರಾಜೇಂದ್ರನ್ ಅವರು ನಾಟಕ ಬರಿಬೇಕು ಅಂತ ಹೋದಾಗ ನಾಟಕದ ವರ್ಕ್ಶಾಪ್ ಅಲ್ಲಿ ಯಾವುದೇ ನಾಟಕ ಬರಿಬೋದಿತ್ತು, ಯಾವುದೇ ವಿಷಯನ ಆಯ್ಕೆ ಮಾಡ್ಬೋದಿತ್ತು ಅವರು. ಯಾಕೆ ಪಾಯಲ್ ತದ್ವಿ, ರೋಹಿತ್ ವೆಮುಲಾ ಇವರನ್ನ ನಮ್ಮ ಪೀಳಿಗೆಯವರು ಮರೆಯಕ್ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆ ಈ ನಾಟಕ ಮತ್ತೆ ಮತ್ತೆ ಎತ್ತುತ್ತೆ. ಮೈಸೂರು ಮಹಾರಾಜರು ಯಾವ ಕೆಳಜಾತಿಗಳು ಯಾರು ಒಪ್ರೆಸ್ಡ್ ಕ್ಲಾಸಸ್ ಅಂತ ಗುರುತಿಸ್ತಾರೋ ಅವರಿಗೆ ಮೀಸಲಾತಿ ಅಂತ ಮಾಡೋಕ್ ಹೊರಟಾಗ ಅವರ ದಿವಾನ್ರಾಗಿದ್ದ ವಿಶ್ವೇಶ್ವರಯ್ಯನವರು, ನೀವು ಇದನ್ನ ಮಾಡಿದ್ರೆ ನಾನು ರಿಸೈನ್ ಮಾಡ್ತೀನಿ ಅಂತ ರಿಸೈನ್ ಮಾಡಿದ ಉದಾಹರಣೆಗಳು ಇದೆ. ಆಮೇಲೆ ಡಿ.ವಿ. ಗುಂಡಪ್ಪನವರು ಯಾರು ಸಂಸ್ಕೃತಿ ಚಿಂತಕರು ಈ ಭಾಷೆನಲ್ಲಿ ಅಂತ ನಾವು ನೋಡ್ತೀವೋ, ಮಂಕುತಿಮ್ಮನ ಕಗ್ಗ ಮನೆ ಮನೆಯಲ್ಲೆಲ್ಲ ಓದ್ತೀವೋ, ಅವರು ನೋಡಿ ನಾವು ಹೀಗೆ ನಮಗೂ ಹಕ್ಕು ಬೇಕು ಅಂತೆಲ್ಲ ನೀವೆಲ್ಲ ಕೇಳಿದ್ರೆ, ಏನೋ ಹೇಳಿದ್ ಕೇಳ್ಕೊಂಡಿದ್ರೆ ನೀವು ಐದನೆಯವರು, ಅಂದ್ರೆ ಅದಕ್ಕೆ ಪಂಚಮ ಅಂತ ಬಂದಿರೋದು, ನೀವು ಐದನೆಯವರು ಆರನೆಯವರು ಆಗಿ ಒಂದು ಸ್ಥಾನ ಸಿಗ್ಬೋದು. ನೀವು ಜಾಸ್ತಿ ಹಕ್ಕು ಒತ್ತಾಯ ಎಲ್ಲ ಮಾಡಿದ್ರೆ ನಿಮ್ಗೆ ಅದು ಸಿಗ್ಲಿಕ್ಕಿಲ್ಲ ಅಂತ ಮಾತುಗಳನ್ನ ಆಡಿರೋ ಗುಂಡಪ್ಪನವರಿದ್ದಾರೆ.
ಗಂಡಸರಾಗಿದ್ರೆ ಹೀಗಿರಬೇಕು, ಹೆಂಗಸರಾಗಿದ್ರೆ ಹೀಗಿರಬೇಕು, ಇವ್ರು ಹೀಗಿರ್ಬೇಕು, ಇವ್ರು ಆಗಿರ್ಬೇಕು ಅಂತ ನಾವು ಇದೇನು ನಮ್ಮ ಕಲ್ಚರ್ ಅಂತ ನಾವು ಒಪ್ಕೊಂಡ್ಬಿಟ್ಟಿರ್ತೀವಿ. ಅಮ್ಮ ಅಂದರೆ ಅಮ್ಮ ಹಿಂಗೆ ಮಾಡಬೇಕು, ಮಗಳಂದರೆ ಮಗಳು ಹೀಗೆ ಮಾಡಬೇಕು, ಅಪ್ಪ ಅಂದರೆ ಅಪ್ಪಂದು ಇದೇ ರೋಲ್ಗಳಿದೆ ಅಂತ ನಾವು ಯಾವಾಗ ಅಂದ್ಕೊಂಡಿರ್ತೀವಿ, ಅವಾಗ ಯಾರಾದರೂ ಅದನ್ನು ಸ್ವಲ್ಪ ಚೇಂಜ್ ಮಾಡಿದ್ರು, ಅದನ್ನು ಸ್ವಲ್ಪ ಕ್ರಾಸ್ ಓವರ್ ಮಾಡಿ ಅಥವಾ ಅದನ್ನು ಕ್ವಶನ್ ಮಾಡಿ ಇದು ಯಾಕೆ ಹಿಂಗೆ ಅಂತ ಪ್ರಶ್ನೆ ಕೇಳಿದ್ರೆ ಅವಾಗ ಅದು ಪ್ರಾಬ್ಲಮ್ ಆಗುತ್ತೆ, ಪ್ರಶ್ನೆ ಪ್ರಾಬ್ಲಮ್ ಆಗುತ್ತೆ.
ಎಷ್ಟೇ ಪ್ರೋಗ್ರೆಸಿವ್ ಅಂತ ನಾವು ನೋಡಿದಾಗ್ಲೂ ಅವ್ರ ಬರಹಗಳಲ್ಲಿ ಎಷ್ಟು ಅಯ್ಯೋ ಹೆಣ್ಮಕ್ಳ ಪರ ಎಷ್ಟು ಕಾಳಜಿ ಇದೆ ಅಂತ ನೋಡಿದಾಗ್ಲೂ ಶಿವರಾಮ್ ಕಾರಂತರು ಅವರು ರಥಯಾತ್ರೆಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಯಾಕೆ ಏನಾಗ್ತಾ ಇದೆ ಇಲ್ಲಿ ಅಂತ ನೋಡಿದ್ರೆ, ಕಲ್ಚರ್ ಅನ್ನೋದನ್ನ ಸರಿಯಾಗಿ ನಾವು ಇಂಟರ್ಪ್ರಿಟ್ ಮಾಡದೇ ಇರೋದರ ಸಮಸ್ಯೆ ಈ ಎಲ್ಲ ದಿಗ್ಗಜರಲ್ಲೂ ಕಾಣ್ತಾ ಇದೆ. ನಾವು ಈ ಗ್ಯಾಪನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ, ಇಂಟರ್ಪ್ರಿಟ್ ಮಾಡದೆ, ನಮ್ಮದೇ ಆದ ಇವತ್ತಿನ ಕಾಲಕ್ಕೆ ಬೇಕಾದಂತಹ ಇಂಟರ್ಪ್ರಿಟೇಷನ್ ಕೊಡದೆ ನಮಗೆ ಮೀಸಲಾತಿನೂ ಅರ್ಥ ಆಗಲ್ಲ, ಏನೂ ಅರ್ಥ ಆಗಲ್ಲ. ಕನಕದಾಸ ಯಾಕೆ ಹೊಡೆತ ತಿನ್ಬೇಕು ಅಥವಾ ಹೊಡೆತ ತಿಂದ ಮೇಲೆ ಅದು ನನಗೆ ಅದು ಅಟ್ರಾಸಿಟಿ ಅಂತ ಯಾಕೆ ಗುರುತಿಸಬಾರ್ದು? ಇವತ್ತಿಗೆ ಶೂರ್ಪಣಕಳನ್ನ ನಡೆಸ್ಕೊಂಡ ರೀತಿ ವೈಲೆನ್ಸ್ ಅನ್ ವುಮೆನ್ ಅಂತ ಗುರುತಿಸೋ ಕಾಲದಲ್ಲಿದ್ದೀವಿ. ಆದ್ರೆ ನಾವಿವತ್ತು ಏನನ್ನ ಆರಾಧಿಸ್ತಾ ಇದ್ದೀವಿ? ಕಲ್ಚರ್ ಅಂತ. ಇದು ನಾವು ನೋಡ್ಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿನಲ್ಲಿದ್ದೀವಿ.
ನಾನು ನಿಮಗಾಗ್ಲೇ ಹೇಳಿದ್ದೆ, ಕತೆಗಳನ್ನ ಪಾತ್ರಗಳನ್ನ ಕೊಲ್ಲೋದಕ್ಕಾಗಲ್ಲ ಅಂತ. ಹಾಗೆ ಕನಸುಗಳನ್ನು ಕೊಲ್ಲೋದಕ್ಕಾಗಲ್ಲ.
ಹೇ, ದಿವ್ಯಾನಾಗ್ಲೇ ಕೊಂದಾಯ್ತು, ಇನ್ನೇನ್ ರೂಪನ್ ಕೊಲ್ಬೇಕು?
It has a unique design. ಈ ಸೆಟ್ ಬದಲಾವಣೆ ಆಗೋದು, ಸೈಡ್ ವಿಂಗ್ಸಲ್ಲೆಲ್ಲ ಏನಿಲ್ಲ. ಸೈಡ್ ವಿಂಗ್ ಅನ್ನೋ ಕಾನ್ಸೆಪ್ಟ್ ಈ ನಾಟಕದಲ್ಲಿಲ್ಲ. ಆ್ಯಂಡ್ ಒಂದ್ಸತಿ ಲೈಟ್ ಏನಾದರೂ ಶುರು ಆಯಿತು ಅಂದರೆ ಶುರುವಲ್ಲಿ ಲೈಟ್ ಆನ್ ಆಗುತ್ತೆ, through out the play light ಇರುತ್ತೆ, ಎಲ್ಲೂ ಬ್ಲ್ಯಾಕ್ಔಟ್ಸ್ ಅನ್ನೋದಿಲ್ಲ. ಕಾಸ್ಟ್ಯೂಮ್ ಚೇಂಜ್ ಆಗೋದು on the stage itself. And ಸೆಟ್ಟೆಲ್ಲ ಬಂದು ಸೈಡಲ್ಲೇ ಇಟ್ಟಿರ್ತೀವಿ. That is the design. ನಾಟಕ ನೋಡೋಕೆ ಬಂದವರು ಆ್ಯಕ್ಚುಲಿ ನಮ್ಮ ಜೊತೆನೂ ಇರ್ಬೋದು. ಈ design is in such a way ಬಂದು ನಮ್ಮ ಪಕ್ಕದಲ್ಲೂ ಕೂತ್ಕೋಬೋದು, ಅಥವಾ ನಾವು ಅವ್ರ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿಂದನೂ ನಮ್ಮ ಡೈಲಾಗ್ಸನ್ನು ಹೇಳ್ಬೋದು. ಸೊ ಆ ರೀತಿ ಒಂದು ಡಿಸೈನ್ ಆಗಿರೋದು.
ಎಲ್ಲಿವರೆಗೂ ನಿಮಗೆ ಈ ವಿಷಯ ಅರ್ಥ ಆಗಲ್ವೋ, ನೀವು ನಿಮ್ಮ ಜೀವನದಲ್ಲಿ ಸ್ವಂತ ಕನಸು ಕಾಣೋಕ್ಕಾಗಲ್ಲ, ಹಾರಾಡಕ್ಕಾಗಲ್ಲ.
ಹಾಗಾದ್ರೆ ನಾವೇನ್ ಮಾಡ್ಬೇಕು?
ನಾಳೆ ಮತ್ತೆ ಬನ್ನಿ, ನಾಟಕ ಶುರು ಆದಾಗ ಆಯ್ಕೆ ಇರುತ್ತೆ.
ನಮ್ಮ ತಂಡ ಫೋರ್ತ್ ವಾಲ್ ಥಿಯೇಟರ್, ನಮ್ಮ ತಂಡದ ಎರಡನೇ ಪ್ರಸ್ತುತಿ ಮೂಗೇಟು ನಾಟಕ ಇದೇ ಏಪ್ರಿಲ್ 19 ಶನಿವಾರ JP ನಗರದ ವ್ಯೋಮ ಸ್ಪೇಸ್ನಲ್ಲಿ 2 ಶೋ ನಡೀತಾ ಇದೆ. 3:30ಗೆ ಒಂದು ಶೋ, ಹಾಗೆ 7 ಗಂಟೆಗೆ ಒಂದು ಶೋ. ಈ ನಾಟಕದ ಹೆಚ್ಚಿನ ಮಾಹಿತಿ ಮತ್ತು ಟಿಕೆಟ್ ಬುಕ್ ಮಾಡೋದಕ್ಕೆ ನೀವು ಬುಕ್ ಮೈ ಶೋನಲ್ಲಿ ಚೆಕ್ ಮಾಡ್ಬೋದು. ಮೂಗೇಟು ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಮತ್ತು ಬುಕ್ ಮಾಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಸೊ ನಮ್ಮ ನಾಟಕಕ್ಕೆ ಬನ್ನಿ, ನಾಟಕ ನೋಡಿ ನಿಮ್ಗೆ ಏನು ಅನಿಸ್ತು, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.